ಬೆಳ್ತಂಗಡಿ ತಾಲೂಕಿನ ಶ್ರೀ ಗುರು ಚೈತನ್ಯ ಸೇವಾಶ್ರಮದಲ್ಲಿ ಶ್ರೀ ಗುರು ಚೈತನ್ಯ ಸೇವಾ ಪ್ರತಿಷ್ಠಾನ ಚಾರಿಟೇಬಲ್ ಟ್ರಸ್ಟ್ ರಿಜಿಸ್ಟರ್ಡ್ ಇದರ ವತಿಯಿಂದ ಮೂಡಬಿದಿರೆಯ ಕಲ್ಲಬೆಟ್ಟು ಎಕ್ಸಲೆಂಟ್ ಶಿಕ್ಷಣ ಸಮೂಹ ಸಂಸ್ಥೆಗೆ ಅಭಿನಂದನಾ ಕಾರ್ಯಕ್ರಮವು ಡಿಸೆಂಬರ್ ಹದಿನೈದರಂದು ನೆರವೇರಿತು. ಸಂಸ್ಥೆಯ ಪರವಾಗಿ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಮೂಡಬಿದಿರೆಯ ಕಲ್ಲಬೆಟ್ಟು ಎಕ್ಸಲೆಂಟ್ ಶಿಕ್ಷಣ ಸಮೂಹ ಸಂಸ್ಥೆಯ ಚೇರ್ಮನ್ ಯುವರಾಜ್ ಜೈನ್, ಯಾವುದೇ ಕೆಲಸ ಕಾರ್ಯವೇ ಸರಿ, ಮಾಡುವ ಕೆಲಸದಲ್ಲಿ ಶ್ರದ್ಧೆ, ಭಕ್ತಿ, ನಿಷ್ಠೆ ಇದ್ದಲ್ಲಿ ವ್ಯಕ್ತಿ ಗುರಿ ಮುಟ್ಟಿ ಸಮಾಜಕ್ಕೆ ಬೆಳಕಾಗಲು ಸಾಧ್ಯ ಎಂದು ಅಭಿಪ್ರಾಯಪಟ್ಟು ಸೇವಾಶ್ರಮದ ಮಾನವೀಯ ಕಾರ್ಯಗಳ ಬಗ್ಗೆ ಶ್ಲಾಘನೆ ವ್ಯಕ್ತಪಡಿಸಿ ಶುಭ ಹಾರೈಸಿದರು.
ಆಶ್ರಮದ ಹೆಸರು ನೋಡಿ, ಗುರು ಉಂಟು, ಚೈತನ್ಯ ಉಂಟು. ಸೇವೆ ಮಾಡುವಂಥ ಆಶ್ರಮವನ್ನು ಕಟ್ಟಿಕೊಡುವಂಥ ಪ್ರತಿಯೊಂದನ್ನು ಅದೆಲ್ಲ ಹೆಸರುಗಳಲ್ಲಿ ಸೇರಿಸಿಬಿಟ್ಟಿದ್ದಾನೆ ಈ ಪರಿಸರದಲ್ಲಿ. ಮನೆಯಲ್ಲಿ ಅಪ್ಪ ಅಮ್ಮನನ್ನು ಸಾಕುವ ಪರಿಸ್ಥಿತಿಗಳು, ಮಕ್ಕಳನ್ನು ಅಪ್ಪ ಅಮ್ಮ ಬೆಳೆಸುವ ರೀತಿಗಳು ಪ್ರತಿಯೊಂದು ನೀವು ಅನುಭವಿಸಿದ್ದೀರಿ, ನೋಡಿದ್ದೀರಿ. ಇಲ್ಲಿ ಬಂದ ಮೇಲೆ ವಿಚಿತ್ರ ಒಂದು ಪ್ರಪಂಚ ಅಂತ ಹೇಳುವಂಥದ್ದು ಕಾಣ್ತಾ ಉಂಟು ನಿಮಗೆ. ಯಾರೂ ಇಲ್ಲ ಅಂತ ಹೇಳುವಂಥದ್ದು ಒಬ್ಬ ಮನುಷ್ಯರು ಇದ್ದಾರಾ ಅಂತ ಹೇಳುವಂಥದ್ದು, ರೋಡ್ ಸೈಡಲ್ಲಿ ಇರ್ತಾರಾ, ಸಿಗ್ತಾರಾ? ಇಷ್ಟು ದೊಡ್ಡವರಾದ ಮೇಲೆ ನೋಡುವಾಗ ಒಂದು ವಿಪರ್ಯಾಸ ಕಾಣ್ತದೆ. ಬಟ್ ಬದುಕು ಹೌದು, ಇದು ಜೀವನ. ಎಷ್ಟು ನಾವು ಸರಿಯಾಗಿದ್ರೂ ಸಾಕಾಗೋದಿಲ್ಲ. ಎಲ್ಲೋ ಒಂದು ಕಡೆ ಯಾವುದೋ ರೀತಿಯ ಬದಲಾವಣೆಗಳು ಆಗಿಯೇ ಆಗ್ತದೆ. ಇದು ನಂಬೇಕಾ ಇಲ್ವಾ ಅಂತ ಹೇಳೋ ಪರಿಸ್ಥಿತಿ ನಿಮಗೆ ಇಲ್ಲಿ ಬಂದು ಒಳಗಡೆ ಎಲ್ಲ ನೋಡುವಾಗ ಅನಿಸ್ತದೆ. ಈ ಥರದ ಒಂದು ಪ್ರಪಂಚ ಉಂಟು, ಸೊಸೈಟಿಯಲ್ಲಿ ಈ ಥರದ್ದು ನಡೀತಾ ಉಂಟು. Service to humanity is the best work in our life ಅಂತ ನೀವು ಎಣಿಸಿಕೊಂಡು, ರಶ್ಮಿತಾ ಮೇಡಮ್ ಹೇಳಿದ ಹಾಗೆ ನಿಮ್ಮ ಮನಸ್ಸಲ್ಲಿ ಪ್ರತಿ ವರ್ಷ, ಕಳೆದ ವರ್ಷ ಮಹಾವೀರ ಕಾಲೇಜ್ ಪಕ್ಕ ಒಂದು ಮನೆಯನ್ನು ರೆಡಿ ಮಾಡಿ ಎನ್ ಸಿ ಸಿ ಅವರು ಕೊಟ್ಟಿದ್ದಾರೆ. ಮನೆ ಇಲ್ಲದ ವ್ಯವಸ್ಥೆಗೆ ಏನೋ ರೀತಿಯಲ್ಲಿ ಇದ್ದದಕ್ಕೆ ಚಂದ ಒಂದು ಮನೆ ಮಾಡಿ ಕೊಟ್ಟಿದ್ದೀರಿ. ಈ ವರ್ಷ ಈ ಆಶ್ರಮಕ್ಕೆ ಅಂತ ಬರುವ ನನಗೂ ಗೊತ್ತಿಲ್ಲ ಈ ಆಶ್ರಮದ ವ್ಯವಸ್ಥೆ ಹೀಗಿರ್ತಕ್ಕಂಥದ್ದು, ಕೇಳಿಯೂ ಇರಲಿಲ್ಲ. ಬಟ್ ಮಂಗಳೂರಲ್ಲಿ ಇರ್ತಕ್ಕಂಥ ಆಶ್ರಮದ ಬಗ್ಗೆ ಇವ್ರದ್ದು ಗೊತ್ತಿತ್ತು. ಬಟ್ ಇಲ್ಲೊಂದು ಆಶ್ರಮವನ್ನು ನೋಡಿ, ಎಲ್ಲೆಲ್ಲಿ ವ್ಯವಸ್ಥೆಗಳು ಬೇಕು ಅಲ್ಲಲ್ಲಿ ನಮ್ಮನ್ನು ತಾವು ತೊಡಗಿಸಿಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ ಹೊನ್ನಯ್ಯವರು.
ಎಕ್ಸಲೆಂಟ್ ಶಿಕ್ಷಣ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ರಶ್ಮಿತಾ ಯುವರಾಜ್ ಜೈನ್ ಅವರು ಮಾತನಾಡಿ, ನಮ್ಮ ಪರಿಸರದಲ್ಲಿ ನಮಗೆ ಕಲಿಸಲಾಗದಂತಹ ಅದೆಷ್ಟೋ ಪಾಠಗಳಿವೆ, ಅವುಗಳನ್ನು ನಾವು ಹುಡುಕಬೇಕಷ್ಟೆ. ಉದಾಹರಣೆಗೆ ಈ ಶ್ರೀ ಗುರು ಚೈತನ್ಯ ಸೇವಾಶ್ರಮ, ಇಲ್ಲಿ ವಾಸಿಸುವ ಆಶ್ರಮವಾಸಿಗಳ ಕಳೆದ ತೆರೆಯ ಮರೆಯ ಜೀವನ ಕಥೆಗಳು ಯುವ ಪೀಳಿಗೆಗೆ ಜೀವನ ಪಾಠ. ಇಂತಹ ಮನುಕುಲದ ಸೇವೆ ಮಾಡಿ ಸ್ವಸ್ಥ ಸಮಾಜದ ನಿರ್ಮಾಣಕ್ಕೆ ಪ್ರಯತ್ನ ಪಡುವ ಸೇವಾಶ್ರಮದ ಮುಖ್ಯಸ್ಥ ಹೊನ್ನಯ್ಯರವರು ಸಮಾಜ ಸೇವಕರ ಸಾಲಿನಲ್ಲಿ ಉತ್ತಮ ಉದಾಹರಣೆಯಾಗುತ್ತಾರೆ ಎಂದರು.
ಮೂಡಬಿದಿರೆಯ ಎಕ್ಸಲೆಂಟ್ ಪಿಯು ಕಾಲೇಜಿನ ಆರ್ಮಿ ವಿಂಗ್ ಎನ್ಸಿಸಿನ ಆಫೀಸರ್ ಲೆಫ್ಟಿನೆಂಟ್ ಮಹೇಂದ್ರ ಜೈನ್ ಅವರ ಮಾರ್ಗದರ್ಶನದಲ್ಲಿ ತನ್ನ ಎನ್ಸಿಸಿ ಕೆಡೆಟ್ಸ್ ರವರಿಂದ ಆಶ್ರಮವಾಸಿಗಳಿಗೆ ಮನೋರಂಜನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಎನ್ಸಿಸಿ ಕೆಡೆಟ್ಸ್ ರವರಿಂದ ಸೇವಾಶ್ರಮಕ್ಕೆ ಅಗತ್ಯ ಸಾಮಗ್ರಿಗಳ ಹಾಗೂ ತಿಂಗಳಿಗೆ ಬೇಕಾಗುವ ದಿನಸಿ ಸಾಮಗ್ರಿಗಳನ್ನು ಹಸ್ತಾಂತರಿಸಲಾಯಿತು. ಸೇವಾಶ್ರಮದ ಆಪ್ತ ಬಂಧು ಹೊನ್ನಯ್ಯ ಅವರು ಮಾತನಾಡಿ, ಎಕ್ಸಲೆಂಟ್ ಶಿಕ್ಷಣ ಸಮೂಹ ಸಂಸ್ಥೆ ಜಿಲ್ಲಾಡಳಿತದಿಂದ ಸ್ವೀಕರಿಸಿದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯ ಬಗ್ಗೆ ಅಭಿನಂದನೆ ಸಲ್ಲಿಸಿದರು. ಸೌಜನ್ಯ ಸಜ್ಜನ್ ಜೈನ್, ರೇಣುಕಾ ರಂಜಿತ್ ನಡ್ತಿಕಲ್ ಮತ್ತಿತರರು ಉಪಸ್ಥಿತರಿದ್ದರು. ಕುಮಾರಿ ಕ್ಷಿತಿಕ್ಷಾ ಸ್ವಾಗತಿಸಿ ವಂದಿಸಿದರು.
ಕೆ the ಕೆರೆ ದಡ ದಡ ಕೆರೆ ದಡ ಕೆರೆ ದಡ ಕೆರೆ ದಡ ದಡ.